ವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು ಅಂದರೆ ವರ್ಗಗಳಾಗಿ ವಿಂಗಡಿಸಲು ಬರುವಂತಹ ಅಕ್ಷರಗಳು. ವರ್ಗಗಳಾಗಿ ವಿಂಗಡಿಸಲು ಸಾಧ್ಯ ಇರತಕ್ಕಂತಹ ಅಕ್ಷರಗಳನ್ನು ನಾವು ವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ವ್ಯಂಜನಗಳು ಅಂದರೆ ಯಾವುದೇ ಅಕ್ಷರಗಳ ಸಹಾಯ ಇಲ್ಲದೆ ಉಚ್ಚಾರ ಮಾಡಲಾಗುವಂತಹ ಅಕ್ಷರಗಳನ್ನು ನಾವು ಸ್ವರಗಳು ಅಂತೀವಿ. ಅದೇ ಸ್ವರಗಳ ಸಹಾಯ ತಗೊಂಡು ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ನಾವು ವ್ಯಂಜನಗಳು ಅಂತ ಕರಿತೀವಿ. ಹಾಗಾದರೆ ಈ ವರ್ಗೀಯ ವ್ಯಂಜನಗಳು ಯಾವ್ಯಾವು ನೋಡೋಣ. ವರ್ಗೀಯ ವ್ಯಂಜನಗಳು ಕ ವರ್ಗದ ಅಕ್ಷರಗಳು ಖ, ಖ, ಗ, ಘ, ನೆಕ್ಸ್ಟು ಞ. ಎರಡನೇ ಲೈನಲ್ಲಿ ಚ, ಛ, ಜ, ಝ. ಇಲ್ಲಿ ಬರುತ್ತೆ, ಇಲ್ಲಿ ಬರಲ್ಲ, ಇಲ್ಲಿ ಬರುತ್ತೆ. ಝ, ಞ. ನೆಕ್ಸ್ಟ್ ಟ, ಠ, ಡ, ಢ, ಣ. ನೋಡಿ, ಟ, ಠ, ಡ, ಢ, ಣ. ನೆಕ್ಸ್ಟು ತ, ಥ, the, ಧ, ಣ. ನೆಕ್ಸ್ಟು ಪ, ಪ, ಫ, ಬ, ಭ, ಮ. ನೋಡಿ, ಈ 25 ಅಕ್ಷರಗಳನ್ನೇ ನಾವು ವರ್ಗೀಯ ವ್ಯಂಜನಗಳು ಅಂತ ಕರೆಯೋದು. ಯಾಕೆ ಇವುಗಳನ್ನು ವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ ಅಂದರೆ, ಇವುಗಳನ್ನು ವರ್ಗಗಳಾಗಿ ವಿಂಗಡಿಸಬಹುದು. ಉದಾಹರಣೆಗೆ ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ, ಇದು ಕ ವರ್ಗದ ಅಕ್ಷರಗಳು, ಚ ವರ್ಗದ ಅಕ್ಷರಗಳು, ಠ ವರ್ಗದ ಅಕ್ಷರಗಳು, ತ ವರ್ಗದ ಅಕ್ಷರಗಳು, ಪ ವರ್ಗದ ಅಕ್ಷರಗಳು. ಈ ವರ್ಗೀಯ ವ್ಯಂಜನಗಳನ್ನು 20 ಅಕ್ಷರಗಳಾಗಿ ಕಾಣಬಹುದು.